ಹಲೋ
ಬ್ರದರ್, ಹೇಗಿದ್ದೀರಾ?
ಹಾಂ, ನಾನು ಚೆನ್ನಾಗಿದ್ದೀನಿ. ನೀವೆಲ್ಲಿ ಬಂದೇ ಇಲ್ಲ ಈ ಕಡೆ?
<laughs> ಏನೋ ತುಂಬಾ ಬ್ಯುಸಿ ಆಗ್ಬಿಟ್ವಿ. ಅಲ್ಲ, ನೀವೇನು ಇವತ್ತು ಮೂವಿ ನೋಡ್ಲಿಕ್ಕೆ ಹೋಗಿದ್ರಂತೆ ಕಾಂತಾರ?
ಹ್ಞೂ ಹಾಂ, ಹೋಗಿದ್ವಿ.
ಏನು ಹೇಗಿತ್ತು?
ಅದ್ರ ಬೇಡ, ಇನ್ನೇನು ಬೇಡ.
ಏನು?
ಅಂಥ ಫಿಲಮ್ ನೋಡೋಕ್ಕೂ ಹೋಗ್ಬೇಡಿ, ಏನೂ ಬೇಡಿ. ನೀವು ನೋಡಿದಿರಾ ಫಿಲಮು?
ಇಲ್ಲ ಇಲ್ಲ, ನೋಡ್ಬೇಕು ಅಂತ ಇದ್ದೇವೆ, ಬಟ್ ಏನೋ ಒಂದು.
ಹಾಂ, ನೋಡಿ, ನೀವು ನೋಡಿ.
ಹೌದಾ? ಏನು ಏನಾಯ್ತು ಏನಾಯ್ತು ಏನು?
ವರ್ಸ್ಟ್ ಫಿಲಮ್ ಎಲ್ಲ ವಿ ಎಫ್ ಎಕ್ಸ್, ಬಾಹುಬಲಿ ನೋಡ್ದಂಗೆ ಆಯ್ತದೆ.
ಹೌದಾ?
ವರ್ಸ್ಟ್ ಎಲ್ಲ ವಿ ಎಫ್ ಎಕ್ಸ್, ಆ್ಯಕ್ಟಿಂಗ್ ಏನಿಲ್ಲ, ಬರೀ V F X. First Kantara ಕಂಪ್ಯಾರಿಸನ್ನೇ ಇಲ್ಲ.
ಏನ ರೀ, ಏಳು ಸಾವಿರ ಥಿಯೇಟ್ರಲ್ಲಿ ರೀಚ್ ಆಗಿದೆ ಅಂತ ಹೇಳಿ.
ಏ ನೀವು ನನ್ನ ನೀವು ನೋಡಿ, ನೋಡ್ಬಿಟ್ಟು ಬನ್ನಿ. ಅಂಥ ವರ್ಸ್ಟ್ ಫಿಲಮ್. ನಾವು ಟಿ ಟಿ ಮಾಡ್ಕೊಂಡು ಬಂದು ನೋಡಿದ್ದು ಫಿಲಮ್.
ಹೌದಾ?
ದೇವರು ದೇವ್ರ ಸತ್ಯ ಅದು,
ಸತ್ಯ?
ದೇವ್ರ ಸತ್ಯಗಳು. ನಾವು ಟಿ ಟಿ ಮಾಡ್ಕೊಂಡು ಬಂದು, ನಾವೊಂದು ಮದ್ ಫಂಕ್ಷನ್ ಇತ್ತು, ಮದುವೆ ಮುಗಿಸಿ ಒಂದು ಫಿಲಮ್ ನೋಡಿ. ಫಿಲಮ್ ಅಂದ್ರಂತ ವರ್ಸ್ಟ್ ಫಿಲಮ್ ಯಾವುದಿಲ್ಲ.
ಹ್ಮ್. ಏನೋ ಫೀಡ್ಬ್ಯಾಕ್ ಎಲ್ಲ, ರಿವ್ಯೂ ಎಲ್ಲ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ನಾವು ಕೂಡ ನೋಡ್ಬೇಕು ಅಂತ.
ಲಾ ಒಂದು ಲಾಸ್ಟಲ್ಲಿ ಒಂದು ಇಪ್ಪತ್ತು ನಿಮಿಷ ಒಂದು ಆ್ಯಕ್ಟಿಂಗ್ ಇದೆ, ಬಿಟ್ಟರೆ ಇನ್ನೇನು ಇಲ್ಲ, ಬರೀ V F X.
ಹೌದಾ? ಹೌದಾ?
ಹ್ಞೂ ಹ್ಞೂ ನೀವು ನೋಡಿ.
ಏನ ನಮ್ಮ ತುಳುನಾಡಿನ ಕಲ್ಚರ್ ಆ ತರ ಈ ತರ ಅಂತೆಲ್ಲ ತುಂಬ.
ಕಲ್ಚ ಕಲ್ಚ ಕಲ್ಚರೆಲ್ಲ ಸೂಪರ್ ಇದೆ. ನೀವು ನೋಡಿ, ಎಲ್ಲ ವಿ ಎಫ್ ಎಕ್ಸೇ, ಏನಿಲ್ಲ.
ಅಲ್ಲ.
ಹುಲಿ ಬ ನಿಮ್ಮದು ಕಲ್ಚರಲ್ಲಿ ಹುಲಿ ಬಂದು ಕಾಪಾಡ್ತದೆ.
ಅಲ್ಲ ಅಲ್ಲ, ಅದು ಓಕೆ. ಅಲ್ಲ, ನೀವೀಗ ಫಸ್ಟ್ ಕಾಂತಾರ ಫಸ್ಟ್ ನೋಡಿದಕ್ಕೂ ಇದಕ್ಕೂ ಏನು, ಏ, ಯಾಕೆ?
ಕಾಂತ್ ಕಾಂತಾರ ಫಸ್ಟು ಬೇಕಾದ್ರೆ ಇನ್ನೂ ಹತ್ತು ಸತಿ ನೋಡ್ತೀನಿ.
ಹ್ಮ್. ಹೌದಾ?
ಹ್ಞೂ ಅದು ಸೂಪರ್. ಕಾಂತಾರ ಬಗ್ಗೆ ಮಾತಾಡೋಲ್ಲ ಫಸ್ಟ್, ಇದಕ್ಕೆ ಇದಕ್ಕೆ ಸಂಬಂಧನೇ ಇಲ್ಲ. ಹ್ಞೂ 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 ಇದು ಮಾತ್ರ ನಿಜವಾಗ್ಲೂ ಚೆನ್ನಾಗಿದೆ.
Okay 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 okay. ಹ್ಮ್. ಹೌದಾ? ನೋಡೋದು ಬೇಡ ಅಂತೀರಾ ಹಾಗಿದ್ರೆ?
ಹ್ಞೂ ನೋಡೋದೇ ಬೇಡ. ನೀವು ಬೇಕಾದ್ರೆ ನೋಡಿ, ನೀವು ನೋಡ್ಬಿಟ್ಟು ನೀವು ಹೇಳಿ ನಾನು ಸುಳ್ಳು ಹೇಳ್ತಾ ಇದ್ದೀನಾ ನಿಜನಾ ಅಂತ.
ಅಲ್ಲಲ್ಲ, ನೋಡಿ ಯಾಕೆ ದುಡ್ಡು ವೇಸ್ಟ್ ಮಾಡ್ಬೇಕಲ್ವಾ? ಯಾರಿಗೂ ನಾವು ಕೂಡ ಹೇಳ್ಬೇಕಲ್ಲ.
ಅಲ್ಲ ಒಂದು ಅಲ್ಲ, ನೀವು ನೋಡಿ ಥಿಂಕ್ ಬೇಕಾದ್ರೆ ಮಾಡಿ.
ಹಾ.
ಬರೀ V F X. Bahubali triple R ಹೆಂಗೆ ವಿ ಎಫ್ ಎಕ್ಸ್ ಮಾಡಿದ್ದಾರೆ ಹಂಗೆ ಮಾಡಿದ್ದಾರೆ.
ಹಾ. ಅಲ್ಲ, ನ್ಯಾಚುರಲಿಟಿ ಇಲ್ಲ ಅಂತೀರಾ ನೀವು?
ಕಾಂತಾರ ಫಸ್ಟ್ ಕಾಂತಾರ ಇದೆಯಲ್ಲ, ಸೂಪರ್ ಅದು.
ಅಲ್ಲ,
ಅದನ್ನು ಬೀಟ್ ಮಾಡೋಕ್ಕಾಗೋದಿಲ್ಲ.
ಯಾಕೆ ಸೂಪರ್ ಅಂತ ಹೇಳ್ತೀರಾ ನೀವು ಅದಕ್ಕೀಗ?
ಅದರಲ್ಲಿ ಹೆಂಗೆ ಮಾಡಿದ್ದಾರೆ, ಒರ್ಜಿನಲ್ ಹೆಂಗಿದೆ, ಏನು ವಿಷಯ ಇದೆ ಹಂಗೆ ಮಾಡಿದ್ದಾರೆ.
ಅಲ್ಲ.
ಇದರಲ್ಲಿ ಮಾತ್ರ ಬರೀ ವಿ ಎಫ್ ಎಕ್ಸೇ, ಬರೀ V F X.
Okay okay okay.
ಹ್ಞೂ.